ಹೊಸಕೋಟೆ ನಗರದ ಮೇಧಶ್ರೀ ಒಲಂಪಿಯಾಡ್ ಶಾಲೆಯಲ್ಲಿ ಉಚಿತ ಮಾತೃವಂದನಾ ಮತ್ತು ಅಕ್ಷರಾಭ್ಯಾಸ ಕಾರ್ಯಕ್ರಮ. ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳಿಗೆ ಶೃಂಗೇರಿ ಶಾರದಾಂಬ ದೇವಾಲಯದಲ್ಲಿ ಅಕ್ಷರಾಭ್ಯಾಸ ಮಾಡಬೇಕೆಂಬ ಕನಸನ್ನು ಹೊಂದಿರ್ತಾರೆ. ಆದರೆ ಅದು ಸಾಧ್ಯವಾಗಿರೋದಿಲ್ಲ. ಆ ಕನಸನ್ನ ನನಸು ಮಾಡಲಿಕ್ಕೆ ಹೊರಟಿದ್ದಾರೆ ಹೊಸಕೋಟೆಯ ಕಮ್ವಾರಿ ನಗರದಲ್ಲಿರುವ ಮೇಧಶ್ರೀ ಒಲಂಪಿಯಾಡ್ ಶಾಲೆಯವರು. ಇನ್ನು ಈ ಶಾಲೆಯಲ್ಲಿ ಶೃಂಗೇರಿಯಿಂದ ಪುರೋಹಿತರನ್ನ ಕರೆಸಿ ಅವರಿಂದಲೇ ಅಕ್ಷರಾಭ್ಯಾಸವನ್ನು ಉಚಿತವಾಗಿ ಮಾಡಿಸ್ತಾರೆ. ಹಾಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬ ನಾಣ್ಣುಡಿ ಇದ್ದು, ಅದರಂತೆ ಮಾತೃವಂದನಾ ಕಾರ್ಯಕ್ರಮವನ್ನು ಕೂಡ ಸಂಪೂರ್ಣ ಉಚಿತವಾಗಿ ಹಮ್ಮಿಕೊಂಡಿದ್ದಾರೆ. ಹೊಸಕೋಟೆಯ ಕಮ್ವಾರಿ ನಗರದಲ್ಲಿರುವ ಶ್ರೀ ಮೇಧಶ್ರೀ ಒಲಿಂಪಿಯಾಡ್ ಶಾಲೆಯಲ್ಲಿ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಉಚಿತವಾಗಿ ಶೃಂಗೇರಿಯ ಅರ್ಚಕರಿಂದಲೇ ಅಕ್ಷರಾಭ್ಯಾಸ ಮತ್ತು ಮಾತೃವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪೋಷಕರು ಈ ಒಂದು ಸುವರ್ಣಾವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿ ಮಾತೃಪೂಜೆಯಲ್ಲಿ ಭಾಗವಹಿಸಬಹುದೆಂದು ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾದ ಪ್ರೊಫೆಸರ್ ಅಶ್ವಥ್ ನಾರಾಯಣ್ ರವರು ತಿಳಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಕ್ಷರಾಭ್ಯಾಸ ಮತ್ತು ಮಾತೃವಂದನಾ ಕಾರ್ಯಕ್ರಮಕ್ಕೆ ಬುಕ್ ಮಾಡ್ಕೋಬಹುದು.
ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ನಮ್ಮ ಶಾಲೆಯಲ್ಲಿ ಮಾತೃವಂದನೆ ಮತ್ತು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಮಾತೃವಂದನೆ ಅಂದರೆ ತಾಯಿ ನಮ್ಮನ್ನು ಪ್ರಪಂಚಕ್ಕೆ ಪರಿಚಯಿಸೋದೇ ತಾಯಿ, ಅದ್ರ ಜೊತೆಗೆ ಆಕೆನೇ ಮೊದಲನೇ ಗುರು. ಹಾಗಾಗಿ ಆಕೆಗೆ ವಂದಿಸೋದು, ಆಕೆಗೆ ನಮಸ್ಕಾರ ಹೇಳೋದು ನಮ್ಮ ಆದ್ಯ ಕರ್ತವ್ಯ. ಅದರಿಂದಾಗಿ ಎಲ್ಲ ಮಕ್ಕಳು, ಅದರಲ್ಲೂ ವಿದ್ಯಾರ್ಥಿಗಳು ಮಾತು ತಾಯಂದಿರಿಗೆ ವಂದಿಸಲಿ, ಅವರಿಗೆ ನಮಸ್ಕಾರ ಮಾಡಲಿ, ಅವ್ರಿಗೆ ಪೂಜೆ ಮಾಡಲಿ ಅನ್ನೋ ಉದ್ದೇಶದಿಂದ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಸಂಸ್ಥೆಯಲ್ಲಿ ಹತ್ತು ಗಂಟೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆಗೆ ಅಕ್ಷರಾಭ್ಯಾಸ ಎಲ್ಲರಿಗೂ ಗೊತ್ತಿದೆ. ಈ ಅಕ್ಷರಾಭ್ಯಾಸ ಏನಿದೆ, ಇದನ್ನು ಪ್ರತಿಯೊಬ್ಬರೂ ಸಹ ಆ ಮಗು ಶಾಲೆಗೆ ಹೋಗೋಕ್ಕೆ ಮೊದಲು ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಕೆಲವರು ಅಂದರೆ ಸ್ಥಿತಿವಂತರು ಇಲ್ಲಿಂದ ಸುಮಾರು ನಾನ್ನೂರು ಐನೂರು ಕಿಲೋಮೀಟರ್ಗಳಷ್ಟು ದೂರ ಶೃಂಗೇರಿಗೆ ಹೋಗಿ ಶೃಂಗೇರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇ ನೆರವೇರಿಸ್ತಾರೆ, ನಡೆಸ್ತಾರೆ. ಆದರೆ ಎಲ್ಲರಿಗೂ ಶೃಂಗೇರಿಗೆ ಹೋಗೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀನಿವಾಸ್ರವರು ಮತ್ತು ನಮ್ಮ ಸಂಸ್ಥೆಯ ಇತರ ಟ್ರಸ್ಟಿಗಳಾದಂತಹ ಶಿವರಾಜು, ಬೀರಪ್ಪ ಮತ್ತು ಕೃಷ್ಣಪ್ಪ ನಾವೆಲ್ಲ ಚರ್ಚೆ ಮಾಡಿ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಶೃಂಗೇರಿಯಿಂದ ಅರ್ಚಕರನ್ನು ತರಿಸಿ ಕರೆಸಿ ನಮ್ಮ ಸಂಸ್ಥೆಯ ಆವರಣದಲ್ಲಿ ಬರುವಂತಹ ಎಲ್ಲ ಮಕ್ಕಳಿಗೆ ಮತ್ತು ಪೋಷಕರಿಗೆ ಆವತ್ತಿನ ದಿವಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಲ್ಲಿ ಅಕ್ಷರಾಭ್ಯಾಸ ನಡೀತದೆ ಮತ್ತು ಅಕ್ಷರಾಭ್ಯಾಸಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು, ಸೌಕರ್ಯಗಳನ್ನು ಒದಗಿಸ್ತೀವಿ.
ಅಕ್ಷರಾಭ್ಯಾಸಕ್ಕೆ ಬರುವಂಥ ಮಗುವಿಗೆ ಒಂದು ಸ್ಲೇಟು ಮತ್ತು ಅಲ್ಲಿ ಬೇಕಾದಂಥ ಪೂಜಾ ಸಾಮಗ್ರಿಗಳು, ಅದನ್ನು ನಾವು ನಮ್ಮ ಸಂಸ್ಥೆ ವತಿಯಿಂದ ಕೊಡ್ತೀವಿ ಮತ್ತು ಪ್ರಸಾದ ವಿನಿಯೋಗ ಸಹ ಇರ್ತದೆ. ದಯಮಾಡಿ, ನಾವು ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಿದ್ದೀರಾ. ಈ ಕಾರ್ಯಕ್ರಮಕ್ಕೂ ಸಹ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಈ ಕಾರ್ಯಕ್ರಮದ ಒಂದು ಲಾಭವನ್ನು ಎಲ್ಲರೂ ಪಡಿಬೇಕು ಅಂಥೇಳಿ ತಾಲೂಕಿನ ಸಮಸ್ತ ಜನತೆಗೆ ನಾನು ಈ ಮೂಲಕ ಪ್ರಾರ್ಥಿಸ್ತೇನೆ. ಈ ಕಾರ್ಯಕ್ರಮ ನಾನು ಇಷ್ಟೊತ್ತು ಏನು ಹೇಳಿದೆ, ಈ ಎರಡು ಕಾರ್ಯಕ್ರಮವೂ ಸಹ ಶೇಕಡ ನೂರರಷ್ಟು, ಅಂದರೆ ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಇದಕ್ಕೆ ಯಾವುದೇ ಆಮ್, ಹಣಕಾಸನ್ನು ನೀವು ಭರಿಸಬೇಕಾಗಿರೋದಿಲ್ಲ ಅಥವಾ ನೀವೇನನ್ನು ಸಹ ಮನೆಯಿಂದ ತರುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಇದರ ಲಾಭವನ್ನು ಪಡೀಬೇಕು ಅಂತೇಳಿ ಮತ್ತು ಶಾರದಾಂಬೆಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ತೇನೆ. ನಮಸ್ಕಾರ.